ಸತ್ಯ ಯಾವಾಗಲೂ ದಾಖಲೆಯಲ್ಲಿ ಇರುತ್ತವೆ ಎಂದು ಸ್ಪೀಕರ್ UT Khader ಹೇಳಿದ್ದಾರೆ. ತಮ್ಮ ವಿರುದ್ಧ ಬಂದಿರುವ ಭ್ರಷ್ಟಾಚಾರ ಆರೋಪ ವಿಚಾರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯೆ ನೀಡಿರುವ ಅವರು, ಇದೆಲ್ಲ ಚರ್ಚೆಯಾಗುವ ವಿಷಯವಲ್ಲ, ಸತ್ಯ ಯಾವಾಗಲೂ ದಾಖಲೆಯಲ್ಲಿ ಇರುತ್ತದೆ ಎಂದಿದ್ದಾರೆ. ಇಲ್ಲಿಯವರೆಗೆ ಯಾರು ಪತ್ರದ ಮೂಲಕ ಲಿಖಿತವಾಗಿ ದೂರು ಕೊಟ್ಟಿಲ್ಲ. ಮಸಾಜ್ ಚೇರ್ ಬಗ್ಗೆ ಮಾತನಾಡಿದ್ದರು, ಆದ್ರೆ ಅದು ಕಂಪನಿಯವರು ಬಂದು ಫ್ರೀಯಾಗಿ ಹಾಕಿರೋದು. ಎಲ್ಲವನ್ನೂ ಅಧ್ಯಯನ ಮಾಡಲಿ, ನನಗೆ ಎಲ್ಲರೂ ಮಾತನಾಡಿದಾಗೆ ಮಾತನಾಡಲು ಆಗಲ್ಲ ಎಂದವರು ಆ ಕುರಿತ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ರಾಜಕೀಯ ತುಂಬಾ ಮಾತನಾಡಬಹುದು, ನಿಯಮ ಪ್ರಕಾರ ವಿಷಯವನ್ನು ಎತ್ತಿದ್ರೆ ಚರ್ಚೆಗೆ ಅವಕಾಶ ಕೊಡ್ತೇವೆ. ಸ್ಪೀಕರ್ ಆದ ನಂತರ ನನ್ನ ರಾಜಕೀಯ ಚಾನೆಲ್ ಬಂದ್ ಆಗಿದೆ, ಈಗ ಸಂವಿಧಾನ ಚಾನೆಲ್ ಮಾತ್ರ ಇದೆ ಎಂದವರು ಆ ಕುರಿತ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಸಚಿವ ಸ್ಥಾನದ ಬಗ್ಗೆ ಮಾರ್ಮಿಕವಾಗಿ ಪ್ರತಿಕ್ರಿಯಿಸಿದ UT Khader, ball ಬಂದಾಗ ಹೊಡೆಯಬೇಕು ಎಂದು ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ.
ಎಲ್ಲ ಚರ್ಚೆ ಆಗುವಂಥ ವಿಚಾರವಲ್ಲ. ಸತ್ಯ ದಾಖಲೆಯಲ್ಲಿ ಇರ್ತದೆ, ಸುಳ್ಳುಗಳು ಸೃಷ್ಟಿ ಆಗ್ತದೆ ಅಷ್ಟೇ.
ಅಲ್ಲ, ನೀವು ಸ್ಪಷ್ಟೀಕರಣ ಕೊಡ್ತೀರಾ? ಯಾಕಂದ್ರೆ ಈಗ ಎತ್ತಿದ ಈಗ ಎತ್ತಿ
ನೋಡಿ, ನಾನು ಇದನ್ನೆಲ್ಲ ಆದ ವಿಚಾರ ಹೇಳಿದ್ದೇನೆ, ಬರೆದು ಕೊಡಿ. ಯಾರ ಎಲ್ಲಿಯ ಕೂಡ ಮಾತ್ರ ಕೊಡಲಿಕ್ಕೆ ಆಗ್ತದೆ?
ಅಲ್ಲ, ಈಗ
ಇಲ್ಲಿ ತನಕ ಯಾರು ಬರಲಿಲ್ಲ.
ರೈಟಿಂಗಲ್ಲಿ ಕೊಡಲಿ. It is not an issue to be discussed at all.
ಇದು ಆಡಿಟ್ ಕ್ಲಿಯರ್ ಆಗಿದೆ ಅಲ್ಲ?
ಅಲ್ಲಲ್ಲ, ಈಗ ಅದು ಎತ್ತಿ.
ಯಾವುದು ಅಲ್ಲ, ಅದು ಅಲ್ಲಿ ಯಾವುದೇ ಸಬ್ಜೆಕ್ಟ್ ಇಲ್ಲ.
ಆಡಿಟ್ ಕ್ಲಿಯರ್ ಆಗಿದೆ.
ಇವರು ಹೇಳ್ತಾರೆ, ಒಂದು ಉದಾಹರಣೆಗೆ ಶಾಲ್ 25,000. ಹೌದು, ಒಂದು ಗಣ್ಯಾತಿ ಗಣ್ಯ ದೊಡ್ಡ ಮಟ್ಟ ಸಾಹಿತಿಗಳು, ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳು, ದೊಡ್ಡ ದೊಡ್ಡ ಬರಹಗಾರರು, ಇವರೆಲ್ಲ ಕೂಡ ಪ್ಯಾನಲ್ ಡಿಸ್ಕಷನ್ಗೆ ಬಂದಾಗ ಅವರಿಗೆ ನಾವು ಆರ್ಡಿನರಿ ಕೊಡಲಿಕ್ಕೆ ಆಗ್ತದಾ? ಸರ್ಕಾರ ಗೌರವಪೂರ್ವಕವಾಗಿ ಅವರು ಸ್ವೀಕರಿಸಬೇಕು, ಸತ್ಕರಿಸಬೇಕು. ಅದರ ಅರ್ಥದಲ್ಲಿ ನಾವಿದನ್ನು ಪರ್ಚೇಸ್ ಮಾಡಿದ ಎಲ್ಲಿಂದ? ಕರ್ನಾಟಕ ಸ್ಟೇಟ್ ಸಿಲ್ಕ್ ಕಾರ್ಪೊರೇಷನ್ದಲ್ಲಿ ಪರ್ಚೇಸ್ ಮಾಡಿದ್ದು, ಸರ್ಕಾರ ಸಂಸ್ಥೆಯಿಂದ. ನಾವು ಪ್ರೈವೇಟ್ ಅಂತ ಪರ್ಚೇಸ್ ಮಾಡಲಿಲ್ಲ. ಗಿಫ್ಟ್ ಹ್ಯಾಂಡಿಕ್ರಾಫ್ಟ್ ಕೊಡುವಾಗ ಎಲ್ಲಿಂದ? ಕಾವೇರಿ ಹ್ಯಾಂಡಿಕ್ರಾಫ್ಟಿಂದಲೇ ಮಾಡಿದ್ದು. I am a speaker, ನನಗೆಲ್ಲರ ಮಾತನ್ನು ಮಾತಾಡಲಿಕ್ಕೆ ಆಗೋದಿಲ್ಲ. ನಮ್ಮದು ಕೆಲವು ಲಿಮಿಟೇಷನ್ಸ್ ಇದೆ. ರಾಜಕೀಯ ಮಾತಾಡುವಾಗ ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕು ಉತ್ತರ ಕೊಡ್ಬೋದು ಇದರಲ್ಲಿ. ಅದೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಂತ ಯಾವುದೇ ವಿಚಾರದ ಕೂಡ ರೈಟಿಂಗಲ್ಲಿ ಕೊಡಿ, ಅಂತ ಕೊಡಲಿ. ಜವಾಬ್ದಾರಿ ಸ್ಥಾನದಲ್ಲಿ ಜವಾಬ್ದಾರಿಗೆ ವರ್ತಿಸಬೇಕು ಅಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಷ್ಟರವರೆಗೆ ಯಾರೂ ಕೊಡಲಿಲ್ಲ.
ಮತ್ತೆ ಮತ್ತೆ ಅದನ್ನು ನಾನು ಹೇಳಿದ್ದೇನಲ್ಲ, ಈಗ ಕೊಟ್ಟರೆ ಹೇಳ್ದೇನಲ್ಲ ನಾನು.